ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡಿಕೊಡಿ ಸರ್ ಒಂಚೂರು ನನಗೆ.
ನಾವು ಮಲ್ಲಿಕಾರ್ಜುನ್ ಅಂತ, ಉಮ್ಗೋಡ್ನಳ್ಳಿ, ಹಾಸನ ತಾಲೂಕು, ಸಾಲಗಾಮೆ ಹೋಬಳಿ. ನಾವು ಗೋಲ್ಡನ್ ಸಾಯಿ ಅಂತ ಆರ್ಗ್ಯಾನಿಕ್ ಕಂಪ್ನಿ ಪ್ರಾಡಕ್ಟ್ನ ಯೂಸ್ ಮಾಡಿ ಶುಂಠಿ ಬೆಳೆದಿದ್ವಿ. ಸೊ ಅವತ್ತಿಂದ ನಾವು ಒಂದು ಎರಡು ಸರಿ ಟ್ರಂಚಿಂಗ್ ಮಾಡಿ, ಎರಡು ಸರಿ ಸ್ಪ್ರೇ ಮಾಡಿದ್ದೀವಿ. ಮತ್ತು ಒಂದು ಸರಿ ಕೊಳೆನಾಶಕದ್ದು ಒಂದು ಸರಿ ಸ್ಪ್ರೇ ಕೊಟ್ಟಿದ್ದರು, ಅದನ್ನು ಮಾಡಿದ್ದೀವಿ. ಫುಲ್ಲು ಕಂಟ್ರೋಲ್ ಆಗಿದೆ, ಡೆವಲಪ್ ಆಗಿದೆ, ಯಾವುದೇ ತೊಂದರೆನಿಲ್ಲ. ಅಂದರೆ ಇದನ್ನು ಪ್ರಾಡಕ್ಟ್ ಯೂಸ್ ಮಾಡಿ ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ.
ಸರ್, ನಮ್ಮದು ಯೂಸ್ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು ಮತ್ತು ಈಗ ಡೆವಲಪ್ಮೆಂಟ್ ಹೇಗಿದೆ?
ಇಲ್ಲ ಇಲ್ಲ, ನಮ್ಮದು ಅಕ್ಕಪಕ್ಕ ಯೂಸ್ ಮಾಡಿದ್ದಾರೆ ಬೇರೆ ಪ್ರಾಡಕ್ಟ, ಅದೇನಿದಿಲ್ಲ. ನಾನು ಮೊದಲಿಂದಲೂ ಇದನ್ನೇ ಯೂಸ್ ಮಾಡಿದ್ದೀನಿ. ಇದು ಚೆನ್ನಾಗಿದೆ, ನಮಗೇನು ಸಕ್ಸಸ್ಫುಲ್ ಆಗಿದೆ.
ಬೇರೆ ರೈತರಿಗೆ ಏನಂತ ಹೇಳ್ಬೋದು ಸರ್ ನಿಮಗೆ? ಈಗ ನಮ್ಮ ಗೋಲ್ಡನ್ ಸಾಯಿಲ್ ಕಂಪ್ನಿಯ ಅಭಿಪ್ರಾಯವನ್ನು ಬೇರೆ ರೈತರಿಗೆ ಯಾವ ರೀತಿ ಹೇಳ್ಬೋದು?
ಬೇರೆಯವ್ರಿಗೆ ಏನು ಹೇಳೋದು ಅಂದರೆ, ಮೊದಲಿಂದಲೂ ಇದನ್ನೇ ಯೂಸ್ ಮಾಡಿ. ಬೇರೆದು ಬೇರೆದು ಯೂಸ್ ಮಾಡಿದರೆ ಅದು ವರ್ಕ್ ಆಗೋಲ್ಲ. ಒಂದೇ ಪ್ರಾಡಕ್ಟ್ ಯೂಸ್ ಮಾಡಿ, ಇದನ್ನು ಒಳ್ಳೆಯದು, ಸಾಯಿ ಗೋಲ್ಡ್ ಒಳ್ಳೆಯ ಪ್ರಾಡಕ್ಟು ಅಂತ ಹೇಳ್ತೇವೆ.
ಓಕೆ ಸರ್. ನೋಡಿ ರೈತ ಬಂದವರೇ, ಶುಂಠಿ ಯಾವ ಥರ ಬಂದಿದೆ ಅಂತ ನೋಡಿ. ಬ್ರಾಂಚಸ್ಗಳು ಯಾವ ಥರ ಬಂದಿದೆ ನೋಡಿ. ಫ್ಲಾಟ್ ಎಲ್ಲ ಒಂದೇ ಒಂದೇ ಯೂನಿಫಾರ್ಮ್ ಒಂದೇ ಲೆವೆಲಿಗೆ ಕಾಣುತ್ತೆ. ಅದೇ that is golden soil power ಅನ್ನೋಕ್ಕಿದೆ ಹೇಳೋದು. ನೋಡಿ, ಯಾವ ಸೂಪರಾಗಿ ಬಂದಿದೆ. ಎಷ್ಟು, ಒಂದು ಎಕರೆನಾ, ಒಂದೂವರೆ ಎಕರೆನಾ?
ಇದು ಮುಕ್ಕಾಲು ಎಕರೆ ಸರ್.
ಒಂದು ಎಕರೆ. ಒಂದು ಎಕರೆ ಸ್ವಲ್ಪ ಕಮ್ಮಿ ಇದೆ. ಒಂದು ಎಕರೆದು ಶುಂಠಿ ನೋಡಿ, ಒಂದೇ ಲೆವೆಲಿಗೆ ಯಾವ ಥರ ಇದೆ ಅಂತ. ಇದು ನೋಡೋಣ, ಪಕ್ಕದಲ್ಲಿ ಇವ್ರು ಬ್ರದರೇ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಅದು ಕೆಮಿಕಲ್ ಹಾಕೊಂಡು ಯೂಸ್ ಮಾಡ್ತಾ ಇರೋದು. ನೋಡಿ, ಯೂನಿಫಾರ್ಮಾಗಿ ಒಂದೇ ಲೆವೆಲ್ಗೆ ಯಾವ ಥರ ಇದೆ. ಹಾಗಾಗಿ ಗೋಲ್ಡನ್ ಸಾಯಿಲ್ ಕಂಪ್ನಿಯಿಂದ ಒಳ್ಳೊಳ್ಳೆ ಪ್ರಾಡಕ್ಟ್ಗಳಿದ್ದಾವೆ, ಉಪಯೋಗಿಸಿ ಒಳ್ಳೆ ಇಳುವರಿ ಪಡೆಯಿರಿ ಅಂತ ರೈತರಿಗೆ ಈ ಮೂಲಕ ಹೇಳ್ತೀವಿ. ನೋಡಿ, ಒಂದು ಸೆಕೆಂಡ್ ರೈತರು ಬಂದವರೇ, ನೋಡಿ ಕೆಮಿಕಲ್ಲಿಗೂ ಆರ್ಗಾನಿಕ್ ನಮ್ಮ ಗೋಲ್ಡನ್ ಸಾಯಿಲ್ಗೂ ಏನು ಡಿಫ್ರೆನ್ಸು ಅಂತ. ಈ ತೋಟ ನಮ್ಮ ಗೋಲ್ಡನ್ ಸಾಯಿಲ್ ಕಂಪ್ನಿಯ ಗೊಬ್ಬರಗಳನ್ನು ಮತ್ತು ಸ್ಪ್ರೇಗಳನ್ನು ಬೆಳೆಸಿ ಬೆಳೆದಂಥ ತೋಟ. ನೋಡಿ, ಇದು ಅವರ ಬ್ರದರ್ದು ಕೆಮಿಕಲಲ್ಲಿ ಬೆಳೆದಂಥ ತೋಟ. ಒಂದೊಂದು ದಿನ ಹಿಂದೆ ಮುಂದೆ ಮಾಡಿರೋದು. ಫಸ್ಟು ಈ ಕೆಮಿಕಲ್ ಹಾಕಿರೋ ತೋಟ ಮಾಡಿರೋದು ಫಸ್ಟ್ ಡೇ, ಸೆಕೆಂಡ್ ಡೇ ಈ ಥರ ಮಾಡಿರೋದು. ನೋಡಿ, ಎಷ್ಟು ರೋಗ ಬಂದಿದೆ. ಸೇಮ್ ತಿಂಗಳು ಇದು ಕೆಮಿಕಲ್ ಉಪಯೋಗಿಸಿ ಬೆಳೆದಂಥ ನಮ್ಮ ರೈತರ ಮಲ್ಲಿಕಾರ್ಜುನ್ ಅವರ ತಮ್ಮವ್ರ ಬೆಳೆ. ನೋಡಿ, ಇದು ನಮ್ಮ ರೈತರಾದಂಥ ಮಲ್ಲಿಕಾರ್ಜುನ್ ಅವರ ತೋಟ, ನಮ್ಮ ಗೋಲ್ಡನ್ ಸಾಯಿಲ್ ಉಪಯೋಗಿಸಿ ಬೆಳೆದಂಥ 4 ತಿಂಗಳದ ಶುಂಠಿ ಬೆಳೆ. ನೋಡಿ ಸರ್. ಓಕೆ, ಧನ್ಯವಾದಗಳು.
ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ ಗೋಲ್ಡನ್ ಸಾಯಿಲ್ ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ ಗೋಲ್ಡನ್ ಸಾಯಿಲ್ ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.